ಯಾವ ಟೇಷನ್ ಇದೆ ಟೇಷನ್ ಸರ್.
ನೀವೆಲ್ಲ ಹುಡ್ಕಾಡಿದ್ರೆ ಈಗ ನಿಮ್ಮ ಯಜಮಾನ್ರನ್ನ?
ನಾನು ಬೀದಿ ಬೀದಿ ಹುಡ್ಕಾಡಿದ್ದೀನಿ ಸರ್. ಪ್ರತಿದಿನ ಫೋಟೋ ಎತ್ಕೊಂಡು ಪ್ರತಿ ಸ್ಯಾಟ್ಲೈಟ್ ಬಸ್ ಸ್ಟಾಪು, ಮದ್ದೂರು, ಮಂಡ್ಯ, ಅವ್ರು ಎಲ್ಲೆಲ್ಲಿ ತಿರುಗಾಡ್ತಾರೋ ಅಲ್ಲೆಲ್ಲ ಹೋಗಿದ್ದೀನಿ.
ಹ್ಞೂ ಹ್ಞೂ
ಒಂದು ದಿವಸನೂ ಅವ್ರು ಏನಾಗಿದೆ ಎತ್ತ ಅಂತ ಅವ್ರು ನಂಗೆ ರಿಟರ್ನ್ ಕಾಲ್ ಮಾಡಿಲ್ಲ, ಏನೂ ಇಲ್ಲ ಸರ್.
ಐದು ತಿಂಗಳಿಂದ ಕೇಳೇ ಇಲ್ಲ.
ಇಲ್ಲ, ನಾನು ಸತ್ತಿದ್ದೀನ ಬದುಕಿದ್ದೀನಿ ಅಂತೆಲ್ಲ ಎಲ್ಲೋ ಕರ್ಕೊ ಹೋದ್ರು. ಬೆಂಗಳೂರು ಚಾಮರಾಜಪೇಟೆಯಲ್ಲಿ ಮನೆ ಮಾಡಿದ್ರು. ಅಲ್ಲೊಂದು ವರ್ಷ ಜೊತೆಗಿದ್ವಿ, ಸಂಸಾರ ಮಾಡಿದ್ವಿ. ಅಲ್ಲೇ ಬಿಟ್ಬಿಟ್ಟು ಹೋದ್ರು. ನಾನು ಎರಡು ತಿಂಗಳು ಮೂರು ತಿಂಗಳಿಂದ ಬರ್ತಾರೆ ಬರ್ತಾರೆ ಅಂತ ಅಲ್ಲೇ ಡ್ಯೂಟಿಗೆ ಹೋಗ್ಕೊಂಡು ಚಾಮರಾಜಪೇಟೆ ಜಿಂಕೆ ಪಾರ್ಕ್ ಹತ್ರ ಅಲ್ಲೇ ಇದ್ದೆ, ಒಬ್ಬಳೇ ಇದ್ದೆ.
ಎಲ್ಲಿ? ಬೆಂಗಳೂರಲ್ಲಿ. ಹ್ಞೂ ಈಗ ಬಿಡದಿಲಿ ಮನೆ ಮಾಡಿರ್ಲಿಲ್ವ ಈಗ?
ಫಸ್ಟು ಬೆಂಗಳೂರಲ್ಲಿ ಇದ್ವಿ. ಅವರು K S R T C satellite ಡಿಪೋವಲ್ಲಿದ್ದರು. ಅಲ್ಲಿಗೆ ಅಲ್ಲಿಗೆ ಹತ್ರ ಅಂತ ಇದು ರುದ್ರಪ್ಪ ಗಾರ್ಡನ್ ಜಿಂಕೆ ಪಾರ್ಕ್ ಹತ್ರ ಮನೆ ಮಾಡಿದ್ರು. ಏಕೆ ಏಕೆ ನನ್ನ ಮೇಲೆ ಜಗಳ ಮಾಡಿದ್ರು. ಸಾವಿರ ರೂಪಾಯಿ ನನ್ನ ಮೇಲೆ ಬಿಸಾಕ್ಬಿಟ್ಟು ಅವತ್ತು ಹೋದವ್ರು ಇನ್ನೂ ಪತ್ತೆ ಇಲ್ಲ.
ಹ್ಞೂ ಈಗ ನೀವು ಬಿಡದಿ ಮನೆ ಮಾಡ್ಕೊಂಡಿದ್ದೀರಿ.
ನಾ ಒಬ್ಬಳೇ ಇದ್ದೀನಿ. ಈ ಕಡೆ ತಾಯಿ ಸಪೋರ್ಟಿಂಗ್ ಇಲ್ಲ, ಈ ಕಡೆ ತಂದೆ.
ಹ್ಞೂ ಹೆಂಗೆ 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 ಇನ್ಸ್ಟಾದಲ್ಲಿ ಹೆಂಗೆ ಪರಿಚಯ ಆಯಿತು?
ಅವರೇ ಕಮೆಂಟ್ ಮಾಡೋಣ, ರೀಲ್ಸ್ ಮಾಡ್ತಿದ್ದೆ ಜಾಸ್ತಿ ಕಮೆಂಟು.
ಹ್ಞೂ ಹೆಂಗೆ ಹೆಂಗೆ ಕಮೆಂಟ್ ಮಾಡ್ತೀರಿ?
ಹಾಯ್ ಮೇಡಮ್, ನಮಸ್ಕಾರ ಮೇಡಮ್, ಮಾತಾಡಿ ಮಾತಾಡಿ ಅಂತಿದ್ರು.
ಹ್ಞೂ ಆ ಥರ ಎಷ್ಟು ದಿನ ಚಾಟ್ ಮಾಡಿದ್ರಿ?
ಮಾಡ್ತಾನೆ ಇದ್ರು ಕಂಟಿನ್ಯೂಸ್ ಆಗಿ. ನಾ ಒಂದು ಎರಡು ತಿಂಗಳವರೆಗೂ ಕಂಟಿನ್ಯೂಸ್ ಆಗಿ ಮಾಡ್ತಿದ್ರು.
ಅದೇ ಎಷ್ಟು ದಿನ, ಎಷ್ಟು ತಿಂಗಳು? ಹ್ಞೂ
ನಾನು ಅವ್ರು ರಾಮನಗರದ ಹುಡ್ಗ ಅಂತ ಹಾಕೊಂಡಿದ್ರು. ನಾನು ರಾಮನಗರದವಳೆ ಅಲ್ವಾ, ರಾಮನಗರದವ್ರು ನಮ್ಮೂರು ಹುಡ್ಗ ನಮ್ಮೂರು ಗೊತ್ತಿರ್ಬೋದು ಅಂತ ನಾನು ಫ್ರೆಂಡ್ ಆಗಿದ್ವಿ ಹಂಗೆ.
ಅವಾಗ ನೀವು ಬೆಂಗಳೂರಲ್ಲಿದ್ರಾ?
ಲವ್, ಹಾಂ ಸರ್, ಲವ್ ಆಯಿತು ತಿರುಪತಿಲಿ ಸರ್.
ಹ್ಞೂ ಮದುವೆ ಎಲ್ಲಾಗಿದ್ದು? ಹ್ಞೂ ಒಂದು ವರ್ಷ ಹೆಂಗಿದ್ರು ನಿಮ್ಮ ಜೊತೆ?
ಚೆನ್ನಾಗಿದ್ರು. ನನ್ನ ಗಂಡಂದು ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ರು. ತಾಯಿದೇ ಪ್ರಾಬ್ಲಮ್.
ಹ್ಞೂ ಮಕ್ಕಳು ಏನಾರು ಇದಾವಮ್ಮ?
ನನ್ನ ಗಂಡ ಅಬೋಷನ್ ಮಾಡಿಸ್ಬಿಟ್ರು ಸರ್.
ಹ್ಞೂ
ಎಲ್ಲ ಪ್ಲ್ಯಾನ್ ಮಾಡೇ ಮಾಡಿದ್ದಾರೆ. ಎರಡು ಅಬೋಷನ್ ಮಾಡಿಸಿದ್ದಾರೆ ಸರ್, ಎರಡು ಅಬೋಷನ್ ಮಾಡಿಸಿದ್ದಾರೆ.
ಎಷ್ಟಾಗಿದೆ?
ಎಲ್ಲ ಪ್ಲ್ಯಾನ್ ಮಾಡೇ ಮಾಡಿದ್ದಾರೆ. ನಂಗೆ ಗೊತ್ತಿಲ್ಲ, ನಾನು ಅಷ್ಟು ನಂಬಿಟ್ಟೆ, ಅಷ್ಟು ನಂಬಿ ಮೋಸ ಹೋಗಿದ್ದೀನಿ, ಅಷ್ಟು ನಂಬಿಸ್ಬಿಟ್ರು ನನ್ನ.
ಹ್ಞೂ ಹ್ಞೂ
ಒಳ್ಳೆ ಹುಡ್ಗ ಒಳ್ಳೆ ಹುಡ್ಗ ಒಳ್ಳೆ ಹುಡ್ಗ ಅಂತ ಫ್ರೆಂಡ್ಸ್, ಅವ್ರ ಫ್ರೆಂಡ್ಸ್ಗಳೆಲ್ಲನೂ ಹಂಗೆ ಯಾಮಾರ್ಸಿದ್ರು, ಒಳ್ಳೆ ಹುಡ್ಗ ಒಳ್ಳೆ ಹುಡ್ಗ ಅಂತ.
ಈಗ ಟಿ ವಿ ನೈನ್ ಮುಖಾಂತರ ಏನು ಕೇಳ್ಕೊಂತೀಯಮ್ಮ?
ನನ್ಗೆ ನ್ಯಾಯ ಕೊಡಿಸಿ ಸರ್. ನಂಗೆ ತಂದೆ ತಾಯಿಯಿಂದನೂ ನ್ಯಾಯ ಸಿಗ್ತಿಲ್ಲ, ಈ ಕಡೆ ಕಟ್ಕೊಂಡು ಗಂಡನೂ ಇಲ್ಲ. ನನ್ನ ಒಂಟಿ ಜೀವ, ಒಂದು ಹುಡುಗಿ ಜೀವನ ಹೇಗೆ ಸರ್? ಒಂಟಿಯಾಗಿದ್ರೆ ನಾಲ್ಕು ಜನ ನಗ್ತಾರೆ.
ಏನು ಹೆಸರು ಅವ್ರದ್ದು?
ಪ್ರತಾಪ್ ಅಂತ.
ಹ್ಞೂ.
ನನ್ನ ಹೆಸರು ರಕ್ಷಿತಾ ಅಂತ. ನನಗೆ ನ್ಯಾಯ ಕೊಡಿಸ್ಕೊಡಿ ಸರ್, ನಿಮ್ಮ ಕಡೆಯಿಂದಾದರೂ ನನಗೆ ನ್ಯಾಯ ಕೊಡಿಸ್ಕೊಡಿ.